ಈ ಸರ್ಕಾರದಲ್ಲಿ ರಮೇಶ್ ಕುಮಾರ್ ಅನ್ನ ಕಳಕೊಂಡಿರೋದು ರಾಜ್ಯಕ್ಕಲ್ಲ, ರಾಜ್ಯಕ್ಕೆ ಒಂದು ಲಾಸ್ ಅನ್ನೋದಕ್ಕಿಂತ ನಮ್ಮ ಕೋಲಾರ ಜಿಲ್ಲೆಗೆ ಲಾಸ್ ಆಗ್ಬಿಡುತ್ತೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ರಮೇಶ್ ಕುಮಾರ್ ಅಂತ ನಾಯಕರು ಒಬ್ರು ಇದ್ದಿದ್ರೆ ನೀನು ಎತ್ತಿನೊಳೆ ಅಲ್ಲ, ಇನ್ನೂ ಸುಮಾರು ಯೋಜನೆಗಳ ಕಾರ್ಯಕ್ರಮಗಳಿಗೆ ನಮಗೊಂದು ಶಕ್ತಿ ಇರೋದು. ಮತ್ತೆ ಕಳ್ಕೊಂಡಿದೀವಿ, ಏನು ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ನಾಯಕರು ರಮೇಶ್ ಕುಮಾರ್ ಅಣ್ಣವರು, ಅವರ ನಾಯಕತ್ವದಲ್ಲಿ ಯಾವುದೇ ತೀರ್ಮಾನ ತಗೋಬೇಕಾದ್ರೂ ಈಗಲೂ ಕೂಡ ನಾವೆಲ್ಲ ಅವ್ರನ್ನ ವಿಶ್ವಾಸ ತಗೊಂಡು ಅವ್ರ ತೀರ್ಮಾನಗಳು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಹೋಗ್ತಾ ಇದೀವಿ ನಾವು. ಆಮೇಲೆ ಅವಕಾಶ ಕೊಡೋಂಥವ್ರು ಅವ್ರು ದೊಡ್ಡ ನಾಯಕರು, ಹೈಕಮಾಂಡ್ ತುಂಬಾ ಚೆನ್ನಾಗಿದ್ದಾರೆ, ನಾವೆಲ್ಲ ಅವ್ರ ಹಿಂದೆ ಇರ್ತೀವಿ. ಹೈಕಮಾಂಡ್ ಏನ್ ತೀರ್ಮಾನ ತಗೊಂತದೆ, ಅವ್ರು ಏನು ಮಾಡಬೇಕು ಅಂತ ನಮ್ಗೆ ಹೇಳಿದ್ರೆ ನಾವು ಅವ್ರ ಪರವಾಗಿರ್ತೀವಿ ನಾವು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಅದ್ರ ಜೊತೆಗೆ ಇನ್ನೊಂದು ತಾವು ಪ್ರಸ್ತಾಪ ಮಾಡಿದ್ವಿ, ಇನ್ನೊಂದು ಘಟ್ಟಬಂಧನ. ಅದೆಲ್ಲ ಏನೂ ಇಲ್ಲ. ನಾವು ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಾರ್ಟಿಯಲ್ಲಿ 4 ಜನ MLA ಇದ್ದೀವಿ. ನಾವೆಲ್ಲ ಕಾಂಗ್ರೆಸ್ MLA 4 ಜನ ಕೂಡ. ಇವತ್ತು ಸರ್ಕಾರ ಇದೆ ರಾಜ್ಯದಲ್ಲಿ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. 5 ಗ್ಯಾರಂಟಿಗಳು ಸಾಮಾನ್ಯ ಜನ ಬಡವರಿಗೆ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆದರೆ ಡೆವಲಪ್ಮೆಂಟ್ಸು ಕೂಡ ನಾನು ಬಿಜೆಪಿ ಸರ್ಕಾರದಲ್ಲಿ MLA ಇದ್ದೆ. ನಾನು ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಡೆವಲಪ್ಮೆಂಟ್ಸ್ ಅನ್ನೋದೇ ಗೊತ್ತಿಲ್ಲ ನಮಗೆ. MLA ಅಂತ ಹೇಳ್ಕೊಂಡು ಆಡ್ತಾ ಇದ್ವಿ, ಒಂದು ಸೂರು ಸಹಕಾರ ಕೊಡಲಿಲ್ಲ. ಯಾವುದೊಂದು ರಸ್ತೆ ಗುಳಿ ಬಿದ್ದರೆ ಗುಳಿ ಮುಚ್ಚಕ್ ಕೂಡ ಬಿಡಲಿಲ್ಲ ನಮ್ಮನ್ನ. ಏನೋ ಹಣೆ ಬರೆ ಎರಡನೇ ಸಾರಿ ನಾವು ಸರ್ಕಾರದಲ್ಲಿ ಉಳ್ಕೊಂಡಿದ್ವಲ್ಲ, ಇವತ್ತು ಡೆವಲಪ್ಮೆಂಟ್ಸ್ ಇದೆ, 5 ಗ್ಯಾರಂಟಿಗಳಿದೆ, ಒಳ್ಳೆ ಸರ್ಕಾರ ಇರೋದ್ರಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ತಾವು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಇದು ಮೂರನೇ ಸಾರಿ ಅಧ್ಯಕ್ಷರಾಗಿ ಎಲ್ಲ ಒಂದು ನಿರ್ದೇಶಕರ ಕೆ ಕೆ ಮಂಜಣ್ಣ, ಅನ್ವೇಷಣ್ಣ ಸೀನಿಯರ್ ಎಲ್ಲ ಇದ್ದಾರೆ. ಈ ಒಂದು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ಇಡೀ ಜಿಲ್ಲಾ ಮಟ್ಟ ಎಲ್ಲ ತಾಲೂಕುಗಳ ರೈತರ ಪರವಾಗಿ ಡೈರಿಗಳಿಗಾಗಲಿ ರೈತರಿಗಾಗಲಿ ತಮ್ಮ ಒಂದು ಸರ್ಕಾರದ ಅವಧಿನಲ್ಲಿ ಯಾವ ರೀತಿ ಸೌಲಭ್ಯ ಒದಗಿಸ್ತೀವಿ?
ಈಗ ನಮಗೆ ಹೋದ ಅವಧಿಯಲ್ಲಿ ಹನುಮಣ್ಣವರು ಒಬ್ಬರು ಡೈರೆಕ್ಟರ್, ಹನುಮೇಶ್ ಅವರು ಒಬ್ಬ ಡೈರೆಕ್ಟರ್ ಇದ್ದರು. ಅವ್ರು ಒಳ್ಳೆ ಆಡಳಿತ ಕೊಟ್ಟಿದ್ರಿಂದ Ramesh Kumar ಅನ್ನೋದು ಸಹಕಾರದಿಂದ ಇವತ್ತು 2 ಡೈರೆಕ್ಟರ್ ಇದ್ದೀವಿ ನಾವು. ಈಗ ಮಾಲೂರಲ್ಲಿ ನಾನು ಮೊದಲನೇ ಅವಧಿಯಲ್ಲಿ ಒಬ್ಬ ಡೈರೆಕ್ಟರ್ ಇದ್ದೆ, ಎರಡನೇ ಅವಧಿಗೆ ಮಹಿಳಾ ನಿರ್ದೇಶಕ ಜಿಲ್ಲೆಯೆಲ್ಲ ಓಟಾಕಂಥದ್ದು ಒಬ್ಬ ಮಹಿಳಾ ಡೈರೆಕ್ಟರ್ ನಮ್ಮ ತಾಲೂಕನ್ನೇ ಗೆಲ್ಲಿಸ್ಕೊಂಡಿದ್ದೆ. ಮತ್ತೆ ಮೂರನೇ ಅವಧಿಗೆ ನಾನು ನಿರ್ದೇಶಕ ಮೂರನೇ ಡೈರೆಕ್ಟರ್ ಕೂಡ ಗೆಲ್ಸ್ಕೊಂಡು 3 ಡೈರೆಕ್ಟರ್ಗಳು ಇವತ್ತು ಮಾಲೂರು ತಾಲೂಕಲ್ಲಿದ್ದರು. ಅದೇ ರೀತಿ ನಮ್ಮ ಅನ್ವೇಷ್ ಅವರು ಕೂಡ ಒಬ್ಬ ಡೈರೆಕ್ಟರ್ ಇದ್ರು. ಇವತ್ತು ಶ್ರೀನಿವಾಸಪುರ ತಾಲೂಕಿನ ಜನತೆ ಮತ್ತು ವಿಶೇಷವಾಗಿ ನಮ್ಮ ನಾಯಕರು Ramesh Kumar ಅವರ ಆಶೀರ್ವಾದದಿಂದ ಮಂಜು ಅವರನ್ನ ಒಳ್ಳೆ ಫಿಟ್ ಕ್ಯಾಂಡಿಡೇಟ್ ಡೈರೆಕ್ಟರು ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋಕೆ ಅಂಥವರಲ್ಲಿ ಬೇಕು, ಅಂಥವ್ರನ್ನ ಈ ಜನ, ಈ ಕ್ಷೇತ್ರದ ಜನ ಗೆಲ್ಲಿಸ್ಕೊಟ್ಟಿದ್ದಾರೆ. ನನ್ನ ವೈಯಕ್ತಿಕವಾಗಿ ನಾನು ಅವ್ರಿಗೆ ಧನ್ಯವಾದಗಳು ಕೂಡ ಹೇಳ್ತೇನೆ ನಾನು.
ಪ್ರಶ್ನೆಗೆ ಇನ್ನೊಂದು ಪ್ರಶ್ನೆ ಮಾಡಿದ್ವಿ ನೀವು, ಒಕ್ಕೂಟದಲ್ಲಿ ಯಾವ ರೀತಿ ಕಾರ್ಯಕ್ರಮ ನಾವು ಕೊಡ್ತೀವಿ. ನಾವು ಫಸ್ಟ್ ಬೋರ್ಡಲ್ಲಿ ಹಾಲು ಉತ್ಪಾದಕರ ಪರವಾಗಿ ಕೆಲವು ತೀರ್ಮಾನ ತಗೊಂಡಿದ್ವಿ ಮೊನ್ನೆ ಫಸ್ಟ್ ಬೋರ್ಡಲ್ಲಿ. ಏನಂದ್ರೆ, ನಮ್ದು ವಿಭಜನೆ ಆದಮೇಲೆ 7ರಿಂದ 7.5 ಲಕ್ಷ ಲೀಟರ್ ಹಾಲು ತಂದ್ಬಿಟ್ಟಿದ್ವಿ ನಾವು. ಈಗ ನಾವು 10 ಲಕ್ಷ ಹಾಲು ಉತ್ಪಾದನೆ ಮಾಡಬೇಕು ಒಂದು ವರ್ಷದಲ್ಲಿ. ಅದಕ್ಕೆ ಅತಿ ಹೆಚ್ಚಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಹೆಚ್ಚಿಗೆ ಮಾಡಬೇಕು, ಒಂದು ಕಾರ್ಯಕ್ರಮ. ಎರಡನೇದು, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೂಡ ಕಾಮನ್ ಸಾಫ್ಟ್ವೇರ್ ಮಾಡಬೇಕು. ಕಾಮನ್ ಸಾಫ್ಟ್ವೇರ್ ಮಾಡೋದ್ರಿಂದ ಹಾಲು ಉತ್ಪಾದಕನಿಗೆ ಏನು ಕ್ವಾಲಿಟಿ ಗುಣಮಟ್ಟದ ಹಾಲು ಕೊಡ್ತಾನೋ ಆ ರೇಟ್ ತಗೊಳ್ತಾನೆ, ಅದು ಕಂಪಲ್ಸರಿ ಆಗಬೇಕು ಅಂತ ಎರಡು ತಗೊಂಡ್ವಿ. ಇನ್ನೊಂದು, ಹಾಲು ಉತ್ಪಾದಕರಿಗೆ ಇನ್ಸೂರೆನ್ಸ್ ವರ್ಷಕ್ಕೆ ಒಂದು ಸಾರಿ ಇತ್ತು ಮೊದಲು, ಅದನ್ನು ನಮ್ಮ ಆಡಳಿತ ಮಂಡಳಿ ಹೋದ ಆಡಳಿತ ಮಂಡಳಿ ವರ್ಷಕ್ಕೆ 2 ಸಾರಿ ಮಾಡಿಕೊಟ್ಟಿದ್ದೀವಿ ನಾವು. ಉದ್ದೇಶ ಏನಂದ್ರೆ ಎಲ್ಲ ರಾಸುಗಳಿಗೆ 100% ಇನ್ಸೂರೆನ್ಸ್ ಮಾಡಬೇಕು ಅಂತ. ನಾವು 2 ಸಾರಿ ಮಾಡಿಕೊಟ್ರು ಕೂಡ ಅವರು 100% ರೀಚ್ ಆಗಲಿಲ್ಲ. ಮೊನ್ನೆ ಅಂಕಿಅಂಶ ತಗೊಂಡು ನೋಡಿದ್ರೆ ಬರೀ 60% ಮಾತ್ರ ಇನ್ಸೂರೆನ್ಸ್ ಇತ್ತು. 100% ಮಾಡಬೇಕಾದ್ರೆ ಏನ್ ಮಾಡಬೇಕಾಗ್ತದೆ ಅಂತೇಳಿ ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡಿಕೊಂಡು ನಿನ್ನೆ ಬೋರ್ಡಲ್ಲಿ ವರ್ಷಕ್ಕೆ 2 ಸಾರಿ ಇರೋದನ್ನ ಇನ್ಸೂರೆನ್ಸ್ ಕಟ್ಟುತ್ತಾ 3 ಸಾರಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಉದ್ದೇಶ 100% ಇನ್ಸೂರೆನ್ಸ್ ಅನ್ನ ಎಲ್ಲ ರಾಶಿಗಳಿಗೂ ಮಾಡಿಸ್ಬೇಕು. ಆಕಸ್ಮಿಕ ಏನಾದ್ರು ತೀರೋದ್ರೆ ಆ ರೈತನ ಕಷ್ಟ ಇಲ್ಲದೆ 70,000 ರೂಪಾಯಿ ದುಡ್ಡು ಬರುತ್ತೆ. ಈ 3 ಯೋಜನೆಗಳನ್ನ ಫಸ್ಟ್ ಬೋರ್ಡಲ್ಲೇ ತಗೊಂಡಿದ್ದೀವಿ. ಇನ್ನು MBK golden dairy ನಡೀತದೆ, ಅದು 3-4 ತಿಂಗಳಲ್ಲಿ ಕೆಲಸ ಕಂಪ್ಲೀಟ್ ಆಗ್ತದೆ. ಸೋಲಾರ್ ಪ್ಲಾಂಟ್ 12 ಮೆಗಾವೆಟ್ ಮಾಡಿದ್ವಿ ಹೋದ ಆಡಳಿತ ಮಂಡಳಿ ಸರ್ಕಾರದ ಸಹಕಾರವನ್ನು ತಗೊಂಡು. ಅದು 10 ಮೆಗಾವಾಟ್ ಚಾರ್ಜ್ ಆಗಿದೆ, ಇನ್ನು 2 ಮೆಗಾವಾಟ್ ಚಾರ್ಜ್ ಮಾಡಬೇಕು, ಅದು ಫೈನಲ್ ಸ್ಟೇಜಲ್ಲಿದೆ. ಇನ್ನು ಮುಂದೆ ಏನು ಡೆವಲಪ್ಮೆಂಟ್ಸ್ ಮಾಡಬಹುದು ಅದೆಲ್ಲ ಮಾಡಬೇಕು. ಆಡಳಿತ ಮಂಡಳಿ ಮುಂದಿನ ದಿನಗಳಲ್ಲಿ ತಗೊಳ್ತೀವಿ.
ಸರ್, ಇನ್ನೊಂದು ಮಾತು ಸರ್.